Hi hello, welcome back to my YouTube channel. ನಾನು ನಿಮ್ಮ Bhavani Hariprasad. ಸೊ ಇವತ್ತು ನಾವು ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು ಬಲಮುರಿ ಎಡಮುರಿ ಫಾಲ್ಸ್ಗೆ. ಸೊ ಇದಿರೋದು ನಮ್ಮ ಮಂಡ್ಯದಲ್ಲಿ ಬೆಳಗೊಳದ ಹತ್ರ ಇರೋದು. ಸೊ ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ, ಒಂದು ಸತಿ ವಿಸಿಟ್ ಮಾಡಿ, ಮಕ್ಕಳ ಜೊತೆ ತುಂಬಾ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ. ಸೊ ನೋಡಿ ಪ್ಲೇಸ್ ಯಾವ ರೀತಿ ಇದೆ ಅಂತ, ಎಷ್ಟು ಕ್ರೌಡ್ ಬಂದಿತ್ತು ಅಂದರೆ ತುಂಬ ಜನ ಸೇರಿದರು. ಅದರಲ್ಲೂ ಮಕ್ಳುಗಳಿಗೆ ಈಗ ದಸರಾ ಹಾಲಿಡೇಸ್ ಇರೋದ್ರಿಂದ ತುಂಬ ಜನ ವಿಸಿಟ್ ಮಾಡಿದರು. ಸೊ ನಾವು ಹಾಗಾಗಿ ಈ ಸೈಡ್ ಸ್ವಲ್ಪ ಕರ್ಕೊಂಡು ಬಂದ್ವಿ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ನೋಡಿ, ಈ ಬಿಸಿಲಿಗೂ ಅದಕ್ಕೂ ವಾಟ್ರಲ್ಲಿ ಆಟ ಆಡ್ತಾ ಇದ್ರಂತೂ ತುಂಬಾ ಖುಷಿ ಆಗುತ್ತೆ. ಸೊ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ನನ್ನ ಹಸ್ಬೆಂಡ್ ಇವರು. ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ, ವಾಟ್ರ್ ಅಂತೂ ತುಂಬಾ ಚೆನ್ನಾಗಿತ್ತು, ಯಾವುದೇ ರೀತಿ ಗಲೀಜಿರಲಿಲ್ಲ. ಹಾಗಾಗಿ ನಾವು ಸಹ ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ಸೊ ಇದು ಬಂದು ಬಲ್ಮುರಿ ಫಾಲ್ಸು. ಎಡ್ಮೂರಿದು ಸ್ವಲ್ಪ 1 ಕಿಲೋಮೀಟ್ರಷ್ಟು ಆಗುತ್ತೆ, ಲೆಫ್ಟ್ ಸೈಡಲ್ಲಿ ಇರುತ್ತೆ. ಸೊ ನಾವು ಸಹ ಅಲ್ಲಿಗೆ ವಿಸಿಟ್ ಮಾಡಿದ್ವಿ. ನೋಡಿ ಇದು ಎಡ್ಮುರಿ. ಇಲ್ಲೂ ತುಂಬಾ ಚೆನ್ನಾಗಿ ಆಟ ಆಡ್ಬೋದು. ಇಲ್ಲೆಲ್ಲ ವಾಟರು ಮೇಲಿಂದ ಬರೋದ್ರಿಂದ ತುಂಬಾ ಎಂಜಾಯ್ ಮಾಡ್ಬೋದು. ಎಲ್ಲರೂ ಅಲ್ಲಿ ಕೆಳಗೆ ಕುತ್ಕೊಂಡು ಆ ಎಕ್ಸ್ಪೀರಿಯನ್ಸ್ನ ನಾವಿಲ್ಲಿ ಮಾಡ್ಬೋದು. ಸೊ ಹಾಗಾಗಿ ನಾವೀಗ ಎಡ್ಮುರಿ ಹತ್ರ ಬಂದ್ವಿ. ಸೊ ನೋಡ್ತಾ ಇರ್ಬೋದು ಇಲ್ಲೂ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಮಕ್ಳುಗಳಿಗೆ ನೀರಂದರೆ ತುಂಬಾ ಇಷ್ಟ. ಆದಷ್ಟು ಪೇರೆಂಟ್ಸ್ಗಳು ಮಕ್ಳ ಕಡೆ ಗಮನ ಕೊಡಿ, ಹಾಗೆ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗ್ನ ಮುಖಾಂತರ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ. ಸೊ ಈ ಕಡೆ ಪೋರ್ಷನ್ಸ್ಗೆ ನಾವು ಆದಷ್ಟು ಮಕ್ಳುಗಳನ್ನ ಆಟ ಆಡಿಸ್ತಾ ಇದ್ವಿ. ಆದಷ್ಟು ಮಕ್ಳುಗಳು ಆಟ ಆಡ್ತಾ ಇದ್ದಾಗ ಪೇರೆಂಟ್ಸ್ ಅವ್ರ ಜೊತೆ ಇದ್ದು ಆಟ ಆಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರ ಬಗ್ಗೆ ಜಾಸ್ತಿ ಗಮನನ ನಾವು ಇಟ್ಕೊಂಡು ಆಟ ಆಡಿಸೋದ್ರಿಂದ ಅವ್ರಿಗೂ ಖುಷಿ ಆಗುತ್ತೆ. ನೆಕ್ಸ್ಟು ಇಲ್ಲಿ ರೈಟ್ ಸೈಡಲ್ಲಿ ಜರಿ ಹರಿಯೋ ಹತ್ರ ಒಂದು ಕೆಲವೊಂದಷ್ಟು ಫೋಟೋಸ್ ತೊಗೊಂಡ್ವಿ. ಈ ಬೆಟ್ಟದ ಮೇಲೇ ಕೆಳಗೆ ಡೌನಲ್ಲಿ ಇಳಿಬೋದು. ಸೊ ಹಾಗಾಗಿ ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ಅಲ್ಲೂ ಸಹ ಆಟ ಆಡಿಸ್ದೆ. ಮೇಲಿಂದ ಬೀಳುವಂಥ ಜರೀಲಿ ನಾವು ಆಟ ಆಡೋದೇ ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಅಲ್ಲೇ ಫುಡ್ ಸ್ಟಾಲ್ ಇತ್ತು, ಅಲ್ಲಿ ನಾವು ಮಾವಿನಕಾಯಿ ಆಗಿರ್ಬೋದು ಹಾಗೆ ಚಿರುಮುರಿ ತಗೊಂಡು ನಾವೆಲ್ಲ ಆಟ ಆಡ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಇನ್ನೂ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದು ಸರಿ ವಿಸಿಟ್ ಮಾಡಿ. ಸೊ ಅಲ್ಲಿಂದ ನಾವು ಟೆಂಪಲ್ ಹತ್ರ ಬಂದು ಕೆಲವೊಂದಷ್ಟು ಫೋಟೋಸ್ ತೊಗೊಂಡು ಹೊರಟ್ವಿ. ಸೊ ಅಲ್ಲೇ ಆನ್ the way ಬರ್ತಾ ನಾವು ನಿಂಬೂಸು, ಪೆಪ್ಸಿ ಹಾಗೆ ಮದ್ದೂರೊಡೆನ ಟೇಸ್ಟ್ ಮಾಡಿದ್ವಿ. ನಮ್ಮನೆಯವ್ರ ಫೇವ್ರೇಟು ಟೀ, ಅವರು ಟೀ ತೊಗೊಂಡು ಕುಡಿದ್ರು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.